ಮಂಜನಗರಿ ಮಡಿಕೇರಿಯಲ್ಲಿ ಇದೀಗ ಹೂವಿನ ಲೋಕವೇ ತೆರೆದುಕೊಂಡಿರುವಂಥದ್ದು. 3 ದಿನಗಳ ಕಾಲ ಮಡಿಕೇರಿಯ ರಾಜಸೀಟ್ನಲ್ಲಿ ಫಲಪುಷ್ಪ ಪ್ರದರ್ಶನವನ್ನು ಏರ್ಪಡಿಸಿರುವಂಥದ್ದು. ಸದ್ಯ ನಾನಿದೀಗ ಕೊಡಗು ಜಿಲ್ಲೆ ಮಡಿಕೇರಿಯ ಪ್ರವಾಸಿಗರ ಹಾಟ್ ಟೂರಿಸ್ಟ್ ಸ್ಪಾಟ್ ಅಂತಲೇ ಕರೆಯಲ್ಪಡುವ ರಾಜಸೀಟ್ನಲ್ಲಿದ್ದೀನಿ. ನೋಡ್ಬೋದು, ವೀಕೆಂಡ್ನಲ್ಲಿ ಹೆಚ್ಚಿನಾಗಿ ಪ್ರವಾಸಿಗರು ಬರುವಂಥ ಈ ಒಂದು ಟೂರಿಸ್ಟ್ ಸ್ಪಾಟ್ ಇದೀಗ ಎಲ್ಲಿ ನೋಡಿದ್ರು ಕೂಡ ಹೂಗಳ ರಾಶಿಯೇ ಕಂಡು ಬರ್ತಿರ್ತಕ್ಕಂಥದ್ದು. ಅಂದರೆ ಇಂದಿನಿಂದ 3 ದಿನಗಳ ಕಾಲ ಮಡಿಕೇರಿಯ ರಾಜಸೀಟಿನಲ್ಲಿ ಫಲಪುಷ್ಪ ಪ್ರದರ್ಶನವನ್ನು ಏರ್ಪಡಿಸಿರುವಂಥದ್ದು. ತೋಟಗಾರಿಕಾ ಇಲಾಖೆ, ಜಿಲ್ಲಾಡಳಿತ ಹಾಗೂ ಜಿಲ್ಲಾ ಪಂಚಾಯತ್ನ ಸಹಯೋಗದಲ್ಲಿ ಈ ಒಂದು ಫಲಪುಷ್ಪ ಪ್ರದರ್ಶನವನ್ನು ಏರ್ಪಡಿಸಿರುವಂಥದ್ದು. ಇದರಲ್ಲಿ ಮುಖ್ಯ ಆಕರ್ಷಣೆ ಅಂತಂದರೆ ಅದು ಪ್ರಸಿದ್ಧವಾದ ಭಗಂಡೇಶ್ವರ ದೇವಾಲಯ. ವರ್ಷಂಪ್ರತಿ ಕೂಡ ಒಂದೊಂದು ರೀತಿಯ ಕಲಾಕೃತಿಗಳನ್ನ ಮಾಡ್ತಾರೆ. ಈ ಬಾರಿ ಇಲ್ಲಿ ಒಂದು ಭಗಂಡೇಶ್ವರ ಅಂದರೆ ತಲಕಾವೇರಿಯ ಭಾಗದಲ್ಲಿರುವಂತಹ ಭಗಂಡೇಶ್ವರ ಕ್ಷೇತ್ರವನ್ನು ಮಾಡಿ ಇದೀಗ ಎಲ್ಲ ಒಂದು ರೀತಿಯಲ್ಲಿ ಕಣ್ಮನ ಸೆಳೀತಿರುವಂಥದ್ದು. ಇದಕ್ಕೆ ಲಕ್ಷಾಂತರ ಸಂಖ್ಯೆಯಲ್ಲಿ ಹೂಗಳನ್ನು ಕೂಡ ಬಳಸಿದ್ದಾರೆ ಅಂತಲೇ ಹೇಳ್ಬೋದು. ಹೀಗಾಗಿ ಈ ಒಂದು ಭಗಂಡೇಶ್ವರ ದೇವಾಲಯ ಏನಿದೆ, ಆ ಕಲಾಕೃತಿ ಏನಿದೆ, ಇದು ಈ ಬಾರಿಯ ಒಂದು ಅಟ್ರಾಕ್ಟ್ ಅಂತಲೇ ಹೇಳ್ಬೋದು. ಇದರ ವಿಶೇಷತೆ ನೋಡೋದಾದರೆ ಇದು ಸುಮಾರು 33 ಅಡಿ ಎತ್ತರದಲ್ಲಿ ಮತ್ತು 18 ಅಡಿ ಅಗಲ ಮತ್ತು 23 ಅಡಿ ಅಗಲದಲ್ಲಿ ಈ ವಿವಿಧ ಜಾತಿಯ ಹೂಗಳನ್ನ ಬಳಸಿಕೊಂಡು ಈ ಒಂದು ಕಲಾಕೃತಿಯನ್ನು ಮಾಡಿರ್ತಕ್ಕಂಥದ್ದು. ಇದಕ್ಕೆ ಲಕ್ಷಾಂತರ ಸಂಖ್ಯೆಯಲ್ಲಿ ಹೂಗಳ ಕೂಡ ಬಳಕೆ ಕೂಡ ಆಗಿರುವಂಥದ್ದು. ಹೀಗಾಗಿ 3 ದಿನಗಳ ಕಾಲ ನಡೆಯುವಂಥ ಈ ಒಂದು ಫಲಪುಷ್ಪ ಪ್ರದರ್ಶನಕ್ಕೆ ಒಂದು ಪ್ರವಾಸಿಗರು ಒಂದು ರೀತಿಯಲ್ಲಿ ನಿಧಾನಗತಿಯಲ್ಲಿ ಹರಿದು ಬರ್ತಿದ್ದಾರೆ ಅಂತಲೇ ಹೇಳ್ಬೋದು. ಕಳೆದ ಒಂದು ತಿಂಗಳಿಂದ ಕೂಡ ಈ ಒಂದು ಫಲಪುಷ್ಪ ಪ್ರದರ್ಶನಕ್ಕೆ ಸಾಕಷ್ಟು ರೀತಿಯಲ್ಲಿ ಒಂದು ಸಕಲ ರೀತಿಯಲ್ಲಿ ಏನು ತೋಟಗಾರಿಕೆ ಮುಂದಾಗಿರುವಂಥದ್ದು. ಕೇವಲ ಭಗಂಡೇಶ್ವರ ದೇವಾಲಯ ಮಾತ್ರವಲ್ಲ, ಅಮರ್ ಜವಾನ್ ಕಲಾಕೃತಿಯನ್ನು ಕೂಡ ಮಾಡಿರುವಂಥದ್ದು. ಜೊತೆಗೆ ಬೇರೆ ಬೇರೆ ರೀತಿಯ ಒಂದು ಕಲಾಕೃತಿಗಳನ್ನ ಮಾಡೋ ಮೂಲಕ ಜನರನ್ನ ಒಂದು ರೀತಿಯಲ್ಲಿ ಅಟ್ರಾಕ್ಟ್ ಮಾಡಲು ಇದೀಗ ತೋಟಗಾರಿಕಾ ಇಲಾಖೆ ಮುಂದಾಗಿರುವಂತ ಹೇಳ್ಬೋದು. ಇನ್ನು ಈ ಭಾಗಕ್ಕೆ ಬರೋದಾದರೆ ಅಲ್ಲಿ ಕೂಡ ಕನ್ನಡ ವರ್ಣಮಾಲೆಯ ಕೆಲವೊಂದು ಅಕ್ಷರಗಳನ್ನು ಕೂಡ ಇಲ್ಲಿ ಒಂದು ಕಲಾಕೃತಿಗಳನ್ನ ಕೂಡ ಮಾಡಿರುವಂಥದ್ದು. ಅದಲ್ಲದೆ ಜೊತೆಗೆ ಬೇರೆ ಬೇರೆ ಅಂದರೆ ರಾಯಸೀಟು ಅಂದರೆ ಸುಮಾರು ಎಕರೆಯಲ್ಲಿರುವಂತಹ ಈ ಒಂದು ರಾಯಸೀಟ್ನಲ್ಲಿ ಬೇರೆ ಬೇರೆ ಭಾಗದಲ್ಲಿ ಸೆಲ್ಫಿ ಪಾಯಿಂಟ್ಗಳಾಗಿರ್ಬೋದು, ಮ್ಯೂಸಿಕಲ್ ಇನ್ಸ್ಟ್ರೂಮೆಂಟ್ಗಳಾಗಿರ್ಬೋದು, ಎಲ್ಲವನ್ನ ಕೂಡ ಮಾಡಿ ಜನರನ್ನು ಒಂದು ರೀತಿಯಲ್ಲಿ ಅಟ್ರಾಕ್ಟ್ ಮಾಡಲಾಗ್ತಿದೆ ಅಂತಲೇ ಹೇಳ್ಬೋದು. ಇನ್ನು ವಿದ್ಯಾರ್ಥಿಗಳಿಗೆ ಕೂಡ ಉಚಿತ ಪ್ರವೇಶವನ್ನು ಕೂಡ ಏನು ತೋಟಗಾರಿಕಾ ಇಲಾಖೆ ಮಾಡಿದೆ ಅಂತಲೇ ಹೇಳ್ಬೋದು. ಇನ್ನು ಒಟ್ಟು 3 ದಿನಗಳ ಕಾಲ ನಡೆಯುವಂಥ ಈ ಒಂದು ಫಲಪುಷ್ಪ ಪ್ರದರ್ಶನ ಏನಿದೆ, ಇದಕ್ಕೆ ತೋಟಗಾರಿಕೆ ಇಲಾಖೆ ಎಲ್ಲ ರೀತಿಯ ಸಕಲ ರೀತಿಯಲ್ಲಿ ಸಿದ್ಧತೆಯನ್ನು ಕೂಡ ಮಾಡ್ಕೊಂಡಿರುವಂಥದ್ದು. 3 ದಿನಗಳ ಕಾಲ ಈ ಒಂದು ಮಡಿಕೇರಿ ರಾಯಸೀಟ್ನಲ್ಲಿ ಫಲಪುಷ್ಪ ಪ್ರದರ್ಶನ ಜನರನ್ನ ಒಂದು ರೀತಿಯಲ್ಲಿ ಅಟ್ರಾಕ್ಟ್ ಮಾಡ್ತದೆ ಅಂತಲೇ ಹೇಳ್ಬೋದು. Lohith Magalumane, Zee News Kannada, Kodagu.